ಕಾನೂನು ವಿದ್ಯಾರ್ಥಿಗಳಿಗೆ ಕಾಡುತ್ತಿವೆ ಮೂಲಭೂತ ಸೌಕರ್ಯಗಳು, ರಸ್ತೆಗಿಳಿದು ಪ್ರತಿಭಟನೆ. ಮೈಸೂರು ವಿಶ್ವವಿದ್ಯಾನಿಲಯದ ಕಾನೂನು ವಿದ್ಯಾರ್ಥಿಗಳಿಗೆ ತಾರತಮ್ಯ, ಆಕ್ರೋಶಗೊಂಡ ವಿದ್ಯಾರ್ಥಿಗಳ. ಕುಡಿಯುವ ನೀರು, ಶೌಚಾಲಯ ಸೇರಿದಂತೆ ವಿದ್ಯುತ್ ದೀಪದ ಬೆಳಕನ್ನು ನೀಡದ ವಿಶ್ವವಿದ್ಯಾನಿಲಯದ ಅಧಿಕಾರಿಗಳು. ಕಾನೂನು ವಿದ್ಯಾರ್ಥಿಗಳ ಕಷ್ಟಕ್ಕೆ ಸ್ಪಂದಿಸದ ಉಪಕುಲಪತಿಗಳು, ಪ್ರಶ್ನಿಸಿದ್ರೆ ಸಿಬ್ಬಂದಿಗಳಿಂದ ದೌರ್ಜನ್ಯ. ಮೈಸೂರು ಮಾನಸ ಗಂಗೋತ್ರಿಯಲ್ಲಿ ಕಾನೂನು ವಿದ್ಯಾರ್ಥಿಗಳ ಕಣ್ಣೀರ ಕಥೆ, ಹೆಣ್ಮಕ್ಕಳ ಕಷ್ಟಕ್ಕೆ ಸ್ಪಂದಿಸೋರ್ಯಾರು? ಕಾನೂನು ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರು, ಶೌಚಾಲಯ, ವಿದ್ಯುತ್ ಬೆಳಕು ಸೇರಿದಂತೆ ಮಹಿಳಾ ವಿದ್ಯಾರ್ಥಿಗಳ ಸಮಸ್ಯೆಗಳಿಗೂ ನಮಗೂ ಸಂಬಂಧವಿಲ್ಲವೆಂಬಂತೆ ದಿವ್ಯ ಮೌನಕ್ಕೆ ಶರಣಾಗಿದೆ ಮೈಸೂರು ಮಾನಸ ಗಂಗೋತ್ರಿಯ ಆಡಳಿತ ಮಂಡಳಿ. ಮೈಸೂರಿನ ಮಾನಸ ಗಂಗೋತ್ರಿ ಆವರಣದಲ್ಲಿ ಕಾನೂನು ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ 300ಕ್ಕೂ ಅಧಿಕ ವಿದ್ಯಾರ್ಥಿಗಳು ತಮಗಾಗಿರುವ ಅನ್ಯಾಯದ ಕುರಿತು ಇಂದು ಪ್ರತಿಭಟನೆ ನಡೆಸಿದ್ರು. ಮೂಲಭೂತ ಸೌಕರ್ಯ ವಂಚಿತರಾಗುತ್ತಿರುವುದರ ಕುರಿತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾನೂನು ಶಾಲೆಯಲ್ಲಿ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಕುಳಿತು ಅಭ್ಯಾಸ ಮಾಡಲು ಸರಿಯಾದ ಆಸನದ ವ್ಯವಸ್ಥೆ ಇಲ್ಲ, ಲೈಬ್ರರಿಯಲ್ಲಿ ಪುಸ್ತಕಗಳಿಲ್ಲ, ಎಲ್ಲದಕ್ಕೂ ಮೊದಲು ಕುಡಿಯಲು ಶುದ್ಧ ನೀರಿನ ವ್ಯವಸ್ಥೆ ಇಲ್ಲ, ಟ್ಯಾಂಕ್ ತೊಳೆದು ದಶಕಗಳೇ ಕಳೆದಿದೆ, ಶೌಚಾಲಯದ ಬಾಗಿಲುಗಳಿಗೆ ಚಿಲಕಗಳಿಲ್ಲ, ಶೌಚಾಲಯ ತೊಳೆದು ವರ್ಷಗಳೇ ಕಳೆದಿವೆ, ಕೈ ತೊಳೆಯಲು ನೀರಿನ ವ್ಯವಸ್ಥೆ ಇಲ್ಲ ಎಂಬ ಹತ್ತು ಹಲವು ಆರೋಪಗಳನ್ನ ವಿದ್ಯಾರ್ಥಿಗಳು ಮಾಡಿದ್ದಾರೆ.
ನೋಡಿ, ಇವ್ರಿವ್ರದ್ದೇ ಆಡಳಿತಗಳು. ಅಧಿಕಾರ ಇದೆಯಾ, ನಮ್ಮ ಹತ್ರ ಅಧಿಕಾರ ಇದ್ರೆ ನಾವೇನಾದ್ರೂ ಮಾಡಬೇಕು ಅಂತ. ಇಲ್ಲ ಅಂದ್ರೂ VC ಸರ್ಗಾಗಿರ್ಬೋದು, ರಿಜಿಸ್ಟ್ರಾರ್ ಆಗಿರ್ಬೋದು, ಎಷ್ಟು ಕಂಪ್ಲೇಂಟ್ ಹೋಗಿದೆ ಅಂತ ಅಂದರೆ ಅವ್ರು ಏನು ತಗೈತು ಅವ್ರು ಕಂಪ್ಲೇಂಟ್ ಕೊಟ್ಟು ಏನೇ ಪ್ರಾಪರ್ ರೆಸ್ಪಾನ್ಸ್ ಇಲ್ಲ. ಏನಾದ್ರು ರೆಸ್ಪಾನ್ಸ್ ಏನಾರು ಮಾಡ್ತು ಅಂತಂದರೆ ಮಾಡ್ತೀವಪ್ಪ ಮಾಡ್ತೀವಪ್ಪ ಅಂದ್ಬಿಡ್ತಾರೆ. ಪ್ರತಿ ವರ್ಷ ಇದು ಇವಾಗ ಬೇಸಿಗೆ ಕಾಲ, ಒಬ್ಬೊಬ್ರಿಗೂ ನೀರು ಕುಡಿಬೇಕಂದ್ರೆ 2 ಲೀಟ್ರ್ ಬೇಕು, ನೀರು ಕುಡಿಯೋಕೆ ನೀರಿಲ್ಲ, ಅಲ್ಲಿ ಸಾಯ್ತಾ ಇದೀವಿ. ಪ್ರತಿ ಒಂದ್ಸಲ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಸಾಕಾಗಿದೆ ನಮ್ಗೆ. ಎಷ್ಟೊಂತ ಕಂಪ್ಲೇಂಟ್ ಕೊಡ್ತಾರೆ, ಇವ್ರೇನು ಗೊತ್ತಾಗಲ್ವಾ? ಏನೇ ಆದರೂ ಅಷ್ಟೇ, ಏನಾದರೂ ಮಾಡ್ತೀವಿ ಅಂತಾರೆ, ಹ್ಞೂ ಮಾಡ್ಬಿಡ್ತೀವಿ ಕಣಪ್ಪ ಅಂತ ಹೇಳ್ಬಿಡ್ತಾರೆ. ಅದೇ ಆದರೆ ಶೌಚಾಲಯಕ್ಕೆ ಹೋಗ್ಬೇಕು ಅಂದರೆ, ಟಾಯ್ಲೆಟ್ಗೆ ಹೋಗ್ಬೇಕು ಅಂತಂದರೆ ಹೋಗ್ತೀವಿ, ಏನು ವಾಸನೆ ಬರುತ್ತೆ, ಗಬ್ಬಂತ ಬರುತ್ತೆ, ಎಲ್ಲಿ ಹೋಗ್ಬೇಕು? ಯಾರು ಇನ್ಫೆಕ್ಷನ್ ಆಗೋದು ಯಾರು ಜವಾಬ್ದಾರ ಆಗ್ತಾರೆ? ಇಲ್ಲೆಲ್ಲ ನಮ್ಮ ಫಂಡ್ ಕಟ್ಟಿಸ್ಕೊಂತಾರಲ್ವ ಕಾಲೇಜ್ ಕಡೆಯಿಂದ, ಎಲ್ಲಿ ಹೋಗ್ತಿದೆ ಫಂಡ್ ಎಲ್ಲ? ಯಾರು ಮಾಡ್ತೀವಿ ಅಂತ ಕೇಳಿದ್ರೆ ಯಾರ್ಯಾರೋ ಹೇಳ್ತಾರೆ ಏನಂತ, ನನ್ನ ಹತ್ರ ಎಲ್ಲಿದೆ ಮಾಡೋಕ್ಕೆ ಫಂಡು, ಯೂನಿವರ್ಸಿಟಿನೇ ಮಾಡ್ತಾ ಇಲ್ಲ ಅಂತ. ಏನು ಜವಾಬ್ದಾರಿ ತಗೊಂತಾರಾಗಿದ್ರೆ ಯೂನಿವರ್ಸಿಟಿ ಅವರು? ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ ಸರ್? ಇವಾಗ ಒಂದು ಪ್ರಾಪರ್ ಹೇಳ್ತೀನಿ ಕೇಳಿ, ಇವಾಗ ಹುಡುಗರೇನೆ ಎಲ್ಲಾದ್ರೂ ಹೋಗ್ಬಿಡ್ತಾರೆ, ಯಾವ ಬಯಲ್ಗಾರು ಹೋಗ್ಬಿಡ್ತಾರೆ, ಹೆಣ್ಮಕ್ಳು ಎಲ್ಲಿ ಹೋಗ್ತಾರೆ? ಇವ್ರೇನು ತಲೆ ಬೇಡ ಸರ್? ಒಂದು ಕಾನೂನು ಶಾಲೆ ಅಂತ ಇಟ್ಕೊಂಡು ಕಾನೂನಲ್ಲಿ ಏನು ಇಟ್ಕೊಂಡು ಮಾತಾಡ್ಬೇಕು ಅನ್ನೋದು ಪರಿಜ್ಞಾನ ಬೇಡವ್ರಿಗೆ. ಏನಾದರೂ ಇವ್ರು ಇಷ್ಟಕ್ಕೆ ತಕ್ಕಂತೆ ಮಾಡ್ಬಿಡೋದಾ? ಅಧಿಕಾರ ತಲೆ ಮೇಲೆ ಇದೆ ಅಂತ ಅಂದ್ಬಿಟ್ಟು ತಾನು ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬಿಡು ಅಂತಲ್ಲ. ಲಂಚ ತಿನ್ನಿ, ಏನು ಬೇಕಾದ್ರೂ ಮಾಡ್ರಿ, ಕಾನೂನು ಮಕ್ಳಿಗೆ ಏನು ಮಾಡ್ಬೇಕು ಅದನ್ನ ಮಾಡ್ರಿ.
ಈ ನಮ್ಮ ಕಾಲೇಜು ಕಾನೂನು ಶಾಲೆಯಲ್ಲಿ ಬೇಕಾದರೆ ಫೀಸ್ ಬೇಕಾದರೆ ಜಾಸ್ತಿ ಕಟ್ಸ್ಕೊಳ್ತಾರೆ. ನಮ್ಗೆ ಬೇಕಾಗಿರೋಂಥ ಮೂಲಭೂತ ಹಕ್ಕುಗಳಿಗೆ ಯಾವುದಕ್ಕೂ ನಾವು ಹೋರಾಟ ಮಾಡಬಾರ್ದಂತೆ ನಮ್ಮ ಡೈರೆಕ್ಟರ್ ಹೇಳಿದ್ರು. ನೀವು ಫಸ್ಟು ಲೆಟರ್ ಕೊಡಬೇಕು, ಕೊಟ್ಟಾದಮೇಲೆ ನೀವು ಸ್ಟ್ರೈಕ್ ಮಾಡಬೇಕು. ಆದರೆ ನಾವು ಸ್ಟ್ರೈಕ್ ಮಾಡೋ ಹಾಗೆ ರೈಟ್ಸ್ ಇಲ್ವಂತೆ. ಸೊ ನಮ್ಮನ್ನ ಏನು ಹೇಳ್ತಿದ್ದೀನಿ ಅಂತಂದರೆ, ನಮಗೆ ಮೂಲಭೂತ ಹಕ್ಕುಗಳು ಬೇಕು. ಮತ್ತು ನಮಗೆ ಈ ಮೇಡಮ್ಗಳಿಂದ ಒಂದು 3 ಯೂನಿಟ್ಸ್ನ ಒಂದೇ ದಿನದಲ್ಲಿ ಕವರ್ ಮಾಡಿದ್ದಾರೆ. ಮತ್ತು 1 ಅವರಲ್ಲಿ ಆನ್ಲೈನ್ ಕ್ಲಾಸ್ ಮಾಡಿ ನೀವೆಲ್ಲನೂ ಇಷ್ಟು, ಅದು ಏನು ಗೊತ್ತಾ, ಬ್ಲಾ ಬ್ಲಾ ಬ್ಲಾ, ಇಲ್ಲ ಅಂತಂದರೆ ಕತ್ರಿ ಬ್ರಿಂಜಾಲು ಅದು ಅಂತದನ್ನ ಎಕ್ಸಾಂಪಲ್ ಈ ಥರ ಮಾಡೋದು. ಮತ್ತು ನಾವೇನಾರ ಇದು ಮಾಡಿದ್ರೆ ನಿಮ್ಮನ್ನ ಫೇಲ್ ಮಾಡ್ತೀವಿ. ಒಂದು ಹುಡುಗನ ಲೈಫಲ್ಲಿ ಸೂಸೈಡ್ ಮಾಡ್ಕೊಳ್ಳೋ ಸ್ಟೇಜ್ಗೆ ಹೋಗಿದ್ದಾನೆ ಅವನು, ಮೆಂಟಲ್ ಫುಲ್ ಡಿಸೆಬಿಲಿಟೀಸ್ ತೊಗೊಂಡು. ಅವನದು ಇದನ್ನು ನಾವು ಸರಿ ಮಾಡಿ ಮತ್ತೆ ಇಲ್ಲಿ ಬಂದಿದ್ದೀವಿ. ಅದೆಂಗೆ 4 ಸಬ್ಜೆಕ್ಟ್ ಪಾಸ್ ಆಗೋನು ಒಂದು ಸಬ್ಜೆಕ್ಟಲ್ಲಿ ಮಾತ್ರ ಹೆಂಗೆ ಫೇಲ್ ಆಗ್ತಾನೆ? ಅದು ಹೇಳ್ತಾನೆ, ನೀನು ಬರ್ದಿದ್ರು ಸರಿ ನಾನು ನಿಂಗೆ ಫೇಲ್ ಮಾಡ್ತೀನಿ. ಅವ್ರು ಹೋಗಿ ಅವ್ರ ಕಾಲು ಕೆಳಗೆ ನಿಂತ್ಕೊಂಡ್ರು ಕೂಡ ನಾವು ಸರಿ ಮಾಡಲ್ಲ. ಇನ್ನೊಂದು ವರ್ಷ ಇರಿ, ಇನ್ನೊಂದು ವರ್ಷ ಸರಿ ಮಾಡ್ಕೊಳ್ಳೋರಂತೆ. ಹಂಗಂತಂದರೆ ವಿದ್ಯಾರ್ಥಿ ಜೀವನದಲ್ಲಿ ಆಟ ಆಡೋದಕ್ಕೆ ಶಿಕ್ಷಕರು ಇರೋದಾ ಇಲ್ಲಿ? ನಮ್ಮಂಥ ಬಡ ವಿದ್ಯಾರ್ಥಿಗಳು ಓದಲೇಬಾರ್ದಾ? ಹಾಗಾದರೆ ಅವ್ರಿಗೆ ಹೆಂಗೆ ಅನ್ಸುತ್ತೆ, ಅವ್ರಿಗೆ ಯಾರು ಬೇಕೋ ಅವ್ರಿಗೆ ಹೆಂಗೆ ಬಕೆಟ್ ಇಟ್ಕೊಂಡು ಮೇಡಮ್ ನೀವೇ ಸರಿ ನೀವೇ ಸರಿ ಅನ್ನೋರು ಪಾಸ್, ಅವ್ರು ತಪ್ಪು ಅನ್ನೋದು ನಾವು ತಪ್ಪು, ಆ ಥರನಾ?
ಮೈಸೂರು ವಿಶ್ವವಿದ್ಯಾನಿಲಯ ಕಾನೂನು ಶಾಲೆ ಅಂತೇನಿದೆ ನಮ್ಮ ಕಾಲೇಜು, ಇಲ್ಲಿ ಬೇಸಿಕ್ ಫೆಸಿಲಿಟೀಸ್ ತುಂಬ ಕೊರತೆ ಇತ್ತು. ಇದು ಸುಮಾರು ಒಂದು ವರ್ಷಗಳಿಂದ ಈ ಕೊರತೆ ಇದ್ದೇ ಇತ್ತು. ಬೇಸಿಕ್ ಕುಡಿಯೋ ನೀರಿಲ್ಲ, ಶೌಚಾಲಯದ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಇಲ್ಲ ಒಂದು ಇನ್ಫ್ರಾಸ್ಟ್ರಕ್ಚರ್ ಸರಿ ಇಲ್ಲ, ಎಲ್ಲ ಅಲ್ಲೇ ಗೋಡೆ ಬಿರುಕು ಬಿಟ್ಕೊಳ್ಳೋದಾಗಿರ್ಬೋದು, ಟೈಲ್ಸ್ ಹೊಡೆದೋಗಿದೆ, ಕೂತ್ಕೊಳ್ಳೋ ಬೆಂಚ್ ಸರಿ ಇಲ್ಲ, ಈ ಥರ ತುಂಬ ಸಮಸ್ಯೆಗಳಿದೆ.